ಕುಮಟಾ ತಾಲೂಕಿನ ಮೂರೂರಿನ ರೈತನೋರ್ವನ ತೋಟದಲ್ಲಿ ಬೃಹತ್ ಗಾತ್ರದ ಕಾಳಿಂಗ ಸರ್ಪವನ್ನು ಕಾಣಿಸಿಕೊಂಡು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದ ಘಟನೆ ವರದಿಯಾಗಿದೆ.
ಕುಮಟಾ ತಾಲೂಕಿನ ಮೂರೂರಿನ ನಿವಾಸಿ ರಾಮಕೃಷ್ಣ ಹೆಗಡೆಯವರ ಮನೆಯ ತೋಟದಲ್ಲಿ ಕಾಳಿಂಗ ಸರ್ಪ ಕಾಣಿಸಿಕೊಂಡಿದೆ. ಸುಮಾರು 12ರಿಂದ 13 ಅಡಿ ಉದ್ದದ ಕಾಳಿಂಗನ ಆರ್ಭಟಕ್ಕೆ ಆತಂಕಗೊಂಡ ಮನೆಯವರು ಮತ್ತು ಸ್ಥಳೀಯರು ಉರಗ ತಜ್ಞ ಪವನ್ ನಾಯ್ಕರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪವನ್ ನಾಯ್ಕರು ಕಾಳಿಂಗ ಸರ್ಪವನ್ನ ಸುರಕ್ಷಿತವಾಗಿ ಹಿಡಿದು ಅರಣ್ಯ ಇಲಾಖೆಯ ವಶಕ್ಕೊಪ್ಪಿಸಿದರು. ಅಲ್ಲದೆ ಈ ಕಾಳಿಂಗ ಸರ್ಪದ ಬಗ್ಗೆ ಮಾಹಿತಿ ನೀಡಿದ ಪವನ್ ನಾಯ್ಕರು, ಮೂರೂರು ಪರಿಸರ ಕಾಳಿಂಗ ಸರ್ಪದ ವಾಸಕ್ಕೆ ಯೋಗ್ಯವಿಲ್ಲ, ಅಷ್ಟೊಂದು ಬೆಟ್ಟವೂ ಅಲ್ಲಿಲ್ಲ, ಕಾಳಿಂಗಕ್ಕೆ ಬೇಕಾದಷ್ಟು ತಂಪು ಇಲ್ಲ. 2020ರಲ್ಲಿ ಒಮ್ಮೆ ಕಾಳಿಂಗ ಸರ್ಪವು ಮೂರೂರಲ್ಲಿ ಕಂಡಿತ್ತು. ಕಾಳಿಂಗ ಸರ್ಪವು ಸುಮಾರು 10 ಕಿಲೋಮೀಟರ್ಗಳ ದೂರದವರೆಗೂ ತನ್ನ ವ್ಯಾಪ್ತಿಯನ್ನ ಹೊಂದಿರುತ್ತದೆ. ಹೀಗಿರುವುದರಿಂದ ಆಹಾರ ಅನ್ವೇಷಣೆಯಲ್ಲಿ ತೊಡಗಿದಾಗ ಕಾಡಂಚಿನ ಪ್ರದೇಶದ ಊರಿಗೆ ಪ್ರವೇಶ ಮಾಡುತ್ತದೆ. ಕಾಳಿಂಗ ಸರ್ಪ ಇಲ್ಲದ ಈ ಊರಿಗೆ ಕಾಳಿಂಗ ಬಂದರೆ ಮತ್ತೆ ಎಷ್ಟು ಹಾವು ಇದೆಯೇನೋ ಎಂದು ಜನರು ಭಯಭೀತರಾಗುವುದು ಸಹಜ. ಒಂದು ವೇಳೆ ಬೇರೆ ಹಾವು ಇದ್ದರೂ ಇಲ್ಲಿಯ ವಾತಾವರಣ ಸರಿ ಹೊಂದದೆ ಮತ್ತೆ ಕಾಡಿಗೆ ಪ್ರಯಾಣ ಬೆಳೆಸುತ್ತದೆ. ಹೀಗಾಗಿ ಯಾರು ಹೆದರುವ ಅವಶ್ಯಕತೆ ಇಲ್ಲ ಎಂದು ತಿಳಿಸುವ ಮೂಲಕ ಸ್ಥಳೀಯರ ಆತಂಕ ದೂರ ಮಾಡಿದರು.
ಎಲ್ಲ ಸುಮ್ಮಗೊಳ್ಳಿರಿ.
ಪಾಪ ನಾರಾಯಣ ಕೆಲಸಕ್ಕಾಯ್ತಲ್ಲ ಏ ನಾರಾಯಣ,
ಯಾರು ಓಡಾಡ್ಬೇಡಿ, ಯಾರು ಓಡಾಡ್ಬೇಡಿ.
ನೋಡಿ ಅವಾಜ್ ಮಾಡುದ,
ಯಾರು ಓಡಾಡ್ಬೇಡಿ. ಹಾ,
ಆಯ್ತು, ಅವ್ರಿಗೆ 5 ನಿಮಿಷ. ನಾವು ಎಷ್ಟು ಹೆದ್ರದು ತೋರ್ಸ್ಲಕ್ಕೆ ಅದೆಲ್ಲ ತಲೆ ತಲೆ ಆತ ನಾನು ಈ ಆತ
ಒಂದು 8 ಕೆಜಿ ಇರ್ಬೋದೇನ,
ಓ ಈ 6
6 ಕೆಜಿ.
ನಾ ಹೇಳಿದ 8 ಕೆಜಿಯಿಂದ 10 ಕೆಜಿ ಒಳಗೆ.
ಹಾವು ನೋಡ್ರೆ ಗೊತ್ತಾಗ್ಬಿಡ್ತದೆ. ನೋಡ್ತದೆ.
ವಿಚಾರ ಮಾಡ್ತದೆ ಅಂತ
ಡೈರೆಕ್ಷನ್ ಹುಡುಕೋಕೆ ಹೊಸ ಜಾಗಕ್ಕೆ ಬಂತಲ್ಲ.
ಅಲ್ಲ, ಇಂಥದ್ದೆಲ್ಲ ಆ್ಯಕ್ಷನ್ ನಿಮ್ಗೆ ನೋಡುತ್ತೀವಿ, ಅವ್ರು ಮಾಡ್ತಿತ್ತು ಅನ್ನೋ
Canara plus news, Kumta.